ಹೆಲೋ ನಮಸ್ಕಾರ, welcome back to the new video. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇವತ್ತು saying yes to Chetan, ಅದು ನಮ್ಮ ಕಾಕನ ಜೊತೆ ಮಾಡತ್ತೀನಿ. ಅವ ಏನು ಚಾಲೆಂಜ್ ಕೊಡ್ತಾನಲ್ಲ, ನನಗೆ ಏನು ಡೇರ್ ಕೊಡ್ತಾನಲ್ಲ, ಅದನ್ನ ಕಂಪ್ಲೀಟ್ ಮಾಡೋಕೆ. ನಮ್ಮ ಜೊತೆ ಗೊತ್ತಿದೆ ಚೇತನ್ ಕೋವಾಳ, ಮಹಾ ಕಲಾವಿದರು, ಸಿಂಗರ ಇವರು. ನೀವು ಏನಾರ ಅದು ನಮ್ದು youtube ಚಾನಲ್ ಬಗ್ಗೆ ಏನಾದರೂ ಒಂದು ಎರಡು ಮಾತಾಡ್ರಿ ಅಣ್ಣ.
ಇದು ನಮ್ಮ ಕಾಕನ್ ಚಾನಲ್, ಅವ್ರಿಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ನಮ್ಮ ಕಾಕ ಚಲೋನ, ಒಳ್ಳೆ ಮನುಷ್ಯನ. ಆರಾಮ ಒಂದು ಗಾಡಿ ಹೊಂಟದ, ಒಂದು ಸ್ವಲ್ಪ ಹೋಗ್ಲಿ, ಹೋದ್ಮ್ಯಾಕ ಮತ್ತೆ ಇದು ಮಾಡ್ಬಿಡಮ್. ಏನಂತ ಕಾಕ? ಒನ್ ಒನ್ ಈ ಕಡೆ ಬಾ, ಕಲರ್ ಗಾಡಿ ಹೊಂಟದ, ಕಲರ್ ಗಾಡಿ ಹೊಂಟದ, ಈ ಕಡೆ ಬಾ.
ಅಣ್ಣ ಇದೇ ಇದೇ ಮಾತೆ ಒಂದು ಐದುನೂರು ರೂಪಾಯಿ ನಾವು ಸಪೋರ್ಟ್ ಮಾಡೋ ಸಲಿಂದ
ನಮ್ಮ ಕಾ
ಹಾಂ ಇಟ್ಟು ಸಪೋರ್ಟ್ ಮಾಡತ್ ಹೇಳ್ತಾನ. ಇದೇ ಖುಷಿಗೆ ಒಂದು ಐದು ಸಾವಿರ ರೂಪಾಯಿ ಫೋನ್ಪೇ ಮಾಡ್ತಾನೆ ನೋಡ್ರಿ. ಅದು ಮಾಡಿದ್ದಿಲ್ಲ, ಸ್ಕ್ರೀನ್ಶಾಟ್ ಹಾಕ್ತೇನೆ, ಹಾಕ್ತೇನೆ.
ಹಾಕಿದ್ದೀನಿ, ಚೆಕ್ ಮಾಡ್ಕೋ.
ಬರ್ರಿ, ಏನು ಡೇರ್ ಕೊಡ್ತಾನೆ ನೋಡಮ್ ಬರ್ರಿ.
ಫಸ್ಟ್ ನಮ್ಮ ಕಾಕಾಗ ಒಂದು ಡೇರ್ ಕೊಡಮು. ಏನಂದ್ರೆ ಯಾರ್ದಾರೆ ಅನ್ನೋನ್ ಪರ್ಸನ್ ಗಾಡಿಗೆ ಹೋಗಿ ಅವ್ರ ಗಾಡಿ ಕ್ಲೀನ್ ಮಾಡಿ ಕೊಡ್ಬೇಕವ. ಹೋಗಮ್ರಿ, ಮಾಡೋದಿಲ್ಲ.
ಗಿವ್ ಅಪ್ ಮಾಡೋದಲ್ಲ ಇವತ್ತು ಅವ ಕೊಟ್ಟಿದ್ದ ಡೇರ್ಲ ಅಷ್ಟು ಕಂಪ್ಲೀಟ್ ಮಾಡ್ತಾನೆ. ಅದು ಏನಕ್ಕಿರಲಿ, ತಲೆ ಮೇಲೆ ತಲೆ ಬೀಳಿ ಆರು ಮೂರಲ್ಲಿ ಮೂರು ಆರಲ್ಲಿ ನಾವು ಹೊಲಲ್ಲಿ ಮನೆಯಲ್ಲಿ ಮಾಡಮ್ ಬರ್ರಿ.
ಚಲೋ
ಬರ್ರಿ, ಒರೆಸ್ಬೇಕತ್ತ ಗಾಡಿಗೆ ಸ್ವಲ್ಪ ಮನುಷ್ಯ ಭೀ ಒರೆಸ್ಬೇಕಾರ.
ಗಾಡಿ ವರ್ಷ ನಡಿ ಅಂದಿನಪ್ಪ, ಬಾಡಿಗಲ್ಲ.
ವರ್ಷ ಯಾವ ಈಗ ಇದೇ ಗಾಡಿ ಒರೆಸ್ಲಿ?
ಈ ಗಾಡಿ ಬೇಡ, ನಾ ಕರ್ಕೊಂಡು ಹೋಗ್ತೀನಿ ಬಾ.
ಶಾಂಪೂ ತೊಂಬ, ನೀರು ತೊಂಬ, ಗಾಡಿ ಒರ್ಸಂದ್ರೆ ಅಲ್ಲೇ ಬೇಕಲ್ಲ.
ಈ ಗಾಡಿ ಚಾವಿ ದೇಬರ್ ಅಂದ್ರೆ ಯಾರೇ ಹೇಳಕ್ ಬರಲ್ಲ.
ಹಾಂ
ಡೇರ್ ಕೊಟ್ಟಿನ ಅಂತಂದ್ರೆ ಒಟ್ಟು ಮುಂಡ ಮುಚ್ಬೇಕಂತ ಕುಂತಿದ್ದಿ. ವಾಶ್ ಕರೋ.
ವಾಸ್ ಏ ಚಲ್ತಾನ
ಹ್ಞೂ ಚಲೇಗ ರೀ, ದೊಡೆಗ.
ಏನೇ ಒರೆಸ್ಬೇಕು?
ರಿಮ್ ರಿಮ್ ಒರ್ಸು, ಎರಡು ರಿಮ್ ಒರ್ಸು ಮೊದ್ಲು.
ನೀರ ಬಕೆಟ ಶಾಂಪೂ ತೊಂಬ.
ಏನಿಲ್ಲ, ಅಷ್ಟೇ ಒರ್ಸ್ಬೇಕು. ಒರ್ಸು.
ಎಷ್ಟು ರೂಪಾಯಿ ಕೊಡ್ತಾ ಆಮೇಲೆ ವಾಟರ್ ವಾಶ್?
ಎರಡು ರೂಪಾಯಿ ಒರ್ಸು. ಪದಿ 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 ರೂಪಾಯಿ, ಪದಿ ಪದಿ ಪದಿ.
ಹ್ಞೂ ಸಾಕು ಸಾಕು
ಹಿಂದಿನ ರಿಮ್ ಒರ್ಸು, ಹಿಂದಿನ ರಿಮ್ಮ.
ಸಾಕು ಗಾಯ್ಸ್, ಇಷ್ಟೇ ಡೇರ್ ಅಂದ್ರೆ ನಮ್ಮ ಗಾಡಿ ತಾನೇ ಏನೋ ಕ್ಲೀನ್ ಮಾಡ್ತಿದ್ದ. ಫಸ್ಟ್ ಡೇರೆ ಕಂಪ್ಲೀಟ್ ಮಾಡೀನಿ, ಹೆಂಗೆ ಗೊತ್ತಿಲ್ಲ, ಬಟ್ ಯಾರ್ದೋ ಗಾಡಿ ಗೊತ್ತಿಲ್ಲ, ಕ್ಲೀನ್ ಮಾಡಕ್ಕೆ ಇಷ್ಟ ಆಗಲ್ಲ. ಈ ಸೆಕೆಂಡ್ ಡೇರ್ ಕೊಡ್ತಾನಂತ, ಏನು ಕೊಡ್ತಾನೆ ನೋಡಮ್ ಬರ್ರಿ.
ಸೆಕೆಂಡ್ ಇಯರ್ ಏನಂತಂದ್ರ ಅಲ್ಲಿ ಎದ್ರ ಟೀ ಪಾಯಿಂಟ್ ಅದ, ಹೋಗಿ ಟೀ ಕುಡಿ, ಸೀದಾ ನಿನ್ನಿಂದ ಹೊರಗೆ ಎದ್ದು ಬಂದ್ಬಿಡು.
ಹ್ಞೂ ಹಾಂ ಎದ್ದು ಬರಲಿ ಏನು ರಿಕ್ವೆಸ್ಟ್ ಮಾಡ್ಕೊಂಡೆ
ಹ್ಮ್ ರಿಕ್ವೆಸ್ಟ್ ಮಾಡೋದಿಲ್ಲ, ಏನಿಲ್ಲ, ಸೀದಾ ಎದ್ದು ಬಂದ್ಬಿಡೋದು. ಅವ ಕರ್ದು ನಿನಗೆ ಲಾಸ್ಟಿಗೆ ನಿನಗೆ ಮಂಗಳಾರತಿ ಮಾಡ್ತಾನಲ್ಲ, ಅದು ನೋಡಮ್ ಜರ. ಓಕೆ ಚಲೋ.
ನೋಡಮ್ ಬರ್ರಿ, ಟ್ರೈ ಮೇಡಮ್.
ಫುಲ್ ಸತ್ತಿ ಸುಣ್ಣ ಆಗ್ಯಾನೀಗವ. ಎಷ್ಟು ಅಂಜಲತನ ಅಂತಂದ್ರ
ಅಣ್ಣ ಒಂದು ಟೀ ಕೊಡೋಣ,
ಚಳಿ ಬಿಡ್ತಾವ ಈಗ ಅವನಿಗೆ, ಚಳಿ ಬಿಡ್ತಾವ. ಮುಖ ಮುಖದ ಲಕ್ಷಣ ಹಾವಭಾವ ನಾಗವಲಿಯಾಗಿ ಕನ್ವರ್ಟ್ ಆಗ್ತಾ ಇರೋದು ಗೊತ್ತಾಗ್ತಾ ಐತೆ ನಮಗೀಗ.
ಅಣ್ಣ ಒಂದು ಟೀ ಕೊಡೋಣ,
ಒಂದು ಕೈಯಲ್ಲಿ ಹಾಲು, ಮತ್ತೊಂದರಲ್ಲಿ ಬೂಸ್ಟು, ಈಗ ಮಿಕ್ಸ್ ಮಾಡಿರಿ.
ಕೊಡು ಸೈಡ್
ಆ ಕಪ್ಪೆ ಎತ್ಕೊಂಬರಂಗನಾರ ಹೋಗಪ್ಪ, ಕಪ್ಪೆ ಎತ್ಕೊಂಬರೋದಿಲ್ಲ.
ಫ್ರೀ.
ಬಂದ ಬಂದ, ನಾನು ನೋಡೋಗ್ತೀನಿ ಮೊದಲು.
ಈ ಕಡೆ
ಶಾಪ್ ಓನರ್ ಶಾಪ್ ಹಿಂದೆ ಹೋಗ್ಲತ್ತಾನ.
ಅಣ್ಣ ಹಿಂದೆ ಶಾಪ್ ಓನರ್ ಹಿಂದೆ ಹೊಂಟಾನ, ಏನೋ ಗೊತ್ತಿಲ್ಲ. ಡೇರ್ ಕಂಪ್ಲೀಟ್ ಮಾಡೇನಿ.
ಇಲ್ಲಿ ಈ ರೆಡ್ ಕಲರ್ ಟಿ ಶರ್ಟ್ ದವನೇ ಡಿ ಪಾಯಿಂಟ್ ಅಲ್ಲಿ ಕೆಲಸ ಮಾಡ್ತಿದ್ದು.
ಹಾಂ, ಡೇರ್ ಕಂಪ್ಲೀಟ್ ಮಾಡಿ ಟೀ ಕುಡ್ದೀನಿ, ಹಂಗೆ ಬಂದೀನಿ. ಹಂಗೆ ಮಾಡ್ಲಿಕ್ಕೆ ಹೋಗ್ಬಾರ್ದು, ಹೋಗಿ ಪೇ ಮಾಡಿ ಬರ್ತೇವೆ. ಏನು ಅನಿಸ್ತು ಈ ಡೇರ್?
ಈಗ ಮೊದಲು ಪೇ ಮಾಡಮ್ ಮಾಡಿ.
ಹಾಂ, ಪೇ ಮಾಡವಿಲ್ಲ, ಹೆಂಗೆ ಅನಿಸ್ತು ಕಂಪ್ಲೀಟ್ ಮಾಡೋಕ್ಕಲ್ಲ?
ನನಗೆ ಫುಲ್ ಹಾರ್ಟ್ ಬೀಟ್ ಹೆಚ್ಚಿಗೆ ಆಗೋಗಿತ್ತು.
ನಿಂದ್ರೆ ನಾವು ಎಲ್ಲಿಗೋ ಹೋಗಿ ನಾವು ಬರೋಣ ಪೇ ಮಾಡಮ್. ಪಾಪ ಅವನಿಗೆ ಗೊತ್ತಿಲ್ಲ ನಾ ಪೇ ಮಾಡೇನೇನಿಲ್ಲ.
ಎಲ್ಲ ಇರ್ತಾರ, ಇವ್ರಲಿಂದ ತಪ್ಪಿಸ್ಕೊಂಡಿರ್ರಿ. ಯಾಕೆ ನಿಮ್ದು ಎಲ್ಲ ಕುಟುಂಬ ಗಿಟುಂಬ ಎಲ್ಲ ಇರ್ತಾವ.
ಬಿಸ್ನೆಸ್ ದಂದ ಹಾಳು ಮಾಡ
ಇಂಥವ್ರು ದಿನಕ್ಕೆ ಒಂದು ನಾಲ್ಕು ಮಂದಿ ಬಂದ್ರು ಭೀ ನಿಮ್ದೆಲ್ಲ
ಗಾಯ್ಸ್, ಯಾರು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಒಂದು ವಿಡಿಯೋ, ಒಂದು ಎಂಟರ್ಟೈನ್ಮೆಂಟ್ಸ್ ಅಲ್ಲಿ ಅಷ್ಟೇ. ಏನ ಇಂಥವ್ರು ಕೊಡ್ತಾರೆ ನೋಡು, ನಾ ಮಾಡ್ದೆ ಬಿಡ್ರಿ, ಇಂಥವ್ ಕೊಡೋರ ಇಂಥ ಚಾಲೆಂಜ್ ಕೊಡ್ತಾರಲ್ಲ, ಅವನಿಗೆ ಗೊತ್ತಿಲ್ಲ, ನನಗೆ ಹೇಳ್ತಾನವ. ಅಣ್ಣ ಈಗ ಒಂದು ಟೀ ತೊಗೊಂಡಿದ್ದಾಣ, ಹಂಗೆ ಹೋಗಿದೆ ನೆನಪದ ಅಣ್ಣ. ಈಗ ಅಣ್ಣ ಜಸ್ಟ್ ಜಸ್ಟ್ ಒಂದು ವಿಡಿಯೋ ಆಯ್ತಣ್ಣ, ಅದಕ್ಕೆ ಈಗ ಪೇ ಮಾಡತ್ತೆ ಅಣ್ಣ. ಟೆಸ್ಟ್ ಮಾಡಿದೆ ಅಣ್ಣ, ನೀವೆಲ್ಲಿ ಕೊಡ್ತಾರೆ ಎಷ್ಟಣ್ಣ? ಹ್ಞೂ,
ಎಷ್ಟು ಹೊಟ್ಟೆ ಉರಿಸ್ತವ್ರು ಇವರು.
ಹನ್ನೆರಡು ರೂಪಾಯಿ ಪೇ ಮಾಡಿದೆ, ಮತ್ತು ಮಾಡಿಲ್ಲ ತನ್ಕೋಬೇಡ.
ಅದು ಫೋನ್ ನಂದು, ಅದು ಫೋನ್ ನಂದು.
ನಾ ಆಮೇಲೆ ಅಮೌಂಟ್ ಕೊಡ್ತೇನೆ ರೀ
ಕೊಡಲ್ಲವ, ಕೊಡಲ್ಲ, ಕೊಡಲ್ಲವ.
ಅಣ್ಣ.
ಆಮೇಲೆ ಮುಗೀತದು, ತಿರುಪತಿ ಉಂಡಿಗೆ ಹೋಯ್ತು.
ಇನ್ನೇ ಟೀ ಕೊಡು. ಈಗ ಟೀ ಇದ್ರೆ ಡೇರ್ ಮುಗ್ಸೇನಿ, ಈಗ ನೆಕ್ಸ್ಟ್ ಯಾವ ಡೇರ್ ಕೊಡ್ತಾನೆ ಕೇಳಂಬರ್. ಇದ್ರೆ ಯಾಕೋ ಭಾಳ ಡೇಂಜರ್ ಅದ ಇದು. ಡೇಂಜರ್ ಅದ ಅದ ಚೀ ಅನ್ಸತ್ತದ ಮಾಡ್ಬೇಕಂತ ಆಲ್ರೆಡಿ ಅಡ್ವಾನ್ಸ್ ಹೇಳೋಣ, ಏನಾರ ವಿಡಿಯೋದಾಗ ಹೇಳ್ತಾನೆ ಕೇಳ್ರಿ ಏನು ಡೇರ್.
ಬರ್ರಿ ಈಗ ಈಗ ಮೂರನೇ ಡೈರಿ ಮೇಡಮು. ಪಾನಿಪುರಿ ಹೋಗ್ಬೇಕಲ್ಲಿ ಪಾನಿಪುರಿ ದುಕಾನ್ಕ. ಅಲ್ಲಿ ಹೋಗಿ ಪಾನಿಪುರಿ ಇದು ಇರ್ತಲ್ಲ ಪಾನಿ, ಅದು ತೀರ್ಥ ತಗೋಬೇಕು.
ಹ್ಞೂ ಹ್ಞೂ
ಸ್ವಲ್ಪ ತೀರ್ಥ ಕೊಡ್ರಿ ಅಂತ ತಗೊಂಡು ಹಿಂಗೆ ಕುಡಿದು ತಲೆಗೆ ಹಿಂಗೆ ಒರ್ಸ್ಕೊಂಡು ಶಿವಾನು ಅಂತ ಅನ್ಬೇಕು, ಶಿವಾಯ ನಮಃ ಅಂತ ಅನ್ಬೇಕು ಅಷ್ಟೇ.
ಬಟ್ ಟ್ರೈ ಮೇಡಮ್ ಆಗ್ತಿಲ್ಲ ನೋಡಮ್ ಬರ್ರಿ.
ಹೋದನೋ ಹೋದನೋ ಕಾಂಚನ ಕಾಂಚನ ಕಾಕ
ಅಣ್ಣ ಸ್ವಲ್ಪ ತೀರ್ಥ ಕೊಡ್ರಿ, ಪಾನಿ ತೀರ್ಥ ಇಲ್ಲಿ ಕೈದಾಗ ಕೊಡ್ರಿ ಸ್ವಲ್ಪ.
ಹೋದ. ಕೊಟ್ರು
ಓಂ ನಮಃ ಶಿವಾಯ. ಚಲನ ಕೊಡತ್ತ ನಾವು ಪೂರ ಕುಂಡ್ಯಾರ. ಆ ಅಂಕಲ್ ನಗ ನಗ್ಲತ್ತಾರ ಓಂ ನಮಃ ಶಿವ ಅಂದಾಗ.
ಕಾಕ. ಇದು ಫುಲ್ ಈ ಡೇರ್, ಈ ಈ ಡೇರ್ ಅಂತೂ ಫುಲ್ ಸ್ಯಾಟಿಸ್ಫೈ ಆಯ್ತು ನನಗ.
ಬರ್ರಿ ನೆಕ್ಸ್ಟ್ ಡೇರ್ ಏನ್ ಕೊಡ್ತಾನ ನೋಡಮ್ ಬರ್ರಿ. ಫುಲ್ ವಿಡಿಯೋ ನೋಡ್ರಿ, ಭಾಳ ಎಂಟರ್ಟೈನ್ಮೆಂಟ್ ಇರ್ತದ
ಇನ್ನ ಎಲ್ಲ ಡೇರ ನನ್ನ ಗಾಡಿ ಅಲ್ಲ ಅದು ಅಲ್ಲ ಅಂತ ಅರ್ಧಂಬರ್ಧ ಒರ್ಸಿದ್ದ.
ನೋಡ್ರಿ. ಮಾದೇವ ನಿಂಗೆ ಹೆಂಗ ಅನ್ಸುತ್ತೆ ವಿಡಿಯೋ?
ಈಗ ಫುಲ್
ಹಾ
ಅವ ನಮ್ ತಿನ್ನಪ್ಪ ಇಲ್ಲ, ಅವನೇ ಅಂಜನ ಕ್ಯಾಮ್ರಾ ತಗೊಂಡಲ್ಲಿ ಮುಗುಲ್ ಮುಗುಲ್ನಾಗ ಕುಂದ್ರಲತ್ತಾನಲ್ಲಿ.
ಫುಲ್ ವಿಡಿಯೋ ನೋಡ್ರಿ, ಲಾಸ್ಟ್ ಎಂಡ್ ತನಕ ನೋಡ್ರಿ, ಇನ್ನೂ ಎಷ್ಟು ಚಾಲೆಂಜಿಂಗ್ ಡೇರ್ ಇರ್ತತ್ ನೋಡಂಬರ್ರಿ. ಈ ದಿವಸ ಅವನಿಗೆ ಕಾಡಿಸ್ತಿದ, ಆ ಪೂರಾ ನೆಕ್ಸ್ಟ್ ಲೆವೆಲ್ ಕಾಡಿಸ್ತಿದ. ಇವತ್ತು ನಂಗೆ ಡೇರ್ ಕೊಡ್ತಾನೆ, ಇವನಿಗೆ ಏನು ಅನ್ಸುತ್ತ ಕೇಳಂಬರ್ರಿ, ಹೆಂಗೆ ಅನ್ಸುತ್ತ, ಏನು ಫೀಲ್
ನಂಗಂತೂ ಬ್ಲಡ್ನ್ಯಾಗ ಇದು ಆಗ್ತದಲ್ಲ, ಯಾವ್ದದು ಒಂದು ಯಾವ್ದೋ ಫೇಮಸ್ ಇದದಲ್ಲ, ಹರ್ಬಡಿ ಚಡಬಡಿ ಕರ್ಬಡಿ ಪರ್ಬಡಿ ಸೆನ್ಸೇಷನ್ ಅಲ್ಲತ್ತ, ಸೆನ್ಸೇಷನ್ ಅವು ಇಲ್ಲ ಇಲ್ಲ ಸೆನ್ಸೇಷನ್ ಅಲ್ಲತ್ತ, ಫುಲ್ ಬ್ಲಡ್ ಒಳಗೆ ಫುಲ್ ಖುಷಿ.
ಏನು ವಿಡಿಯೋ ಮುಗಲ್ ಗಾಯ್ಸ್, ಹಿಂದೆ ನೋಡ್ಕೊತೀನಿ ಬಿ ಅಂಡ್ the ಸೀನ್. ಏನ ಕೊಡ್ಲತ್ತಾನ ಹೆಂಗಂದ್ರಲ್ಲ, ಎಲ್ರು ಎಲ್ರು ತಗೊಂಡು ಹೊಡೆಪ್ಲೆ ಕೊಡ್ಲತ್ತಾನ ಡೇರ. ನೋಡಂಬರ್ರಿ ನೆಕ್ಸ್ಟ್.
ಬರ್ರಿ ಇಲ್ಲಿ ಅಲ್ಲೊಬ್ಬ ಶಾಪ್ದವ ಹೊರಗೆ ಕಸ ಹುಡುಗ್ಲತ್ತನ. ಈಗ ಅವನಿಗೆ ಇಲ್ಲಿ ಇಲ್ಲಿ ಈ ಅಣ್ಣ ಕೇಳಮ್ ಕಸ ಇದು ಮಾಡ ಅಣ್ಣ, ಕಸ ಹುಡುಕ್ತಾನ ಇವ ಒಂದಿನ ಫ್ರೀ ಅಣ್ಣ ಇವ, ಆ ಬಾಡಿಗೆ ಕೊಡೋಣ ಅವನಿಗೆ. ಇಲ್ಲ ಇಲ್ಲ ಕರೆಕ್ಟ್ ಕೊಡೋಣ ನಿಜ ಅಣ್ಣ.
ಕರೆನ ಹೊಡಿದ್ದೆ ಅಣ್ಣ, ಕೊಡ್ರಿ ಪಾಪ ಅಣ್ಣ ಡೌಟ್ನಾಗಾರ. ಅಣ್ಣ ಯಾವ್ದು ಹೊಡಿಬೇಕಣ್ಣ ಕಸ?
ಓಕೆ
ಓ ಅಣ್ಣ ರೆಡಿನಾರ ಅಣ್ಣ, ಯಾವ್ದ ನೀವು ಒಟ್ಟು ಹೊಡಿಬೇಕು ಅಣ್ಣ?
ತಗೋ ತಗೋ ಅದು ತಗೋ ಬಾಡಿಗೆ ತಗೋ ಬಾಡಿಗೆ ತಗೋ ತಗೋ ಹುಡುಗ ಹುಡುಗು ಅಣ್ಣ ಕೊಡೋಣ ಕೊಡು.
ಕೊಡೋಣ ಕೊಡೋಣ ಅದ್ರಾಗಂದ ಇಲ್ಲ ಅಣ್ಣ, ಖರೆ ಅವ್ನು ಡೇರ್ ಕೊಟ್ಟಣ.
ಇಲ್ಲ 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 ಕೊಡೋಣ. ಹಾ ಹುಡುಗು. ಮೇರಾ ಭಾರತ್ ಬದಲ್ ರಹಾ ಹೇ ಆಗೆ ಬಢ ರಹಾ ಹೇ.
ಸ್ವಚ್ಛ ಭಾರತ್ ಮಾಡತ್ತೇನೆ, ಆತು ಕೆಲಸ ರಾಂಗ್ ಮಾಡತ್ತಿಲ್ಲ ಬಿಟ್ಟು.
ಸ್ವಚ್ಛ ಭಾರತ್ ಅಭಿಯಾನ್, ನಮ್ಮ ನಡೆ ಸ್ವಚ್ಛತಾ ಕಡೆಗೆ. ಬೋಲೋ ಅಭಿಷೇಕ್ ಅಣ್ಣ ಹಾಕಿ,
ಅದಕ್ಕೆ ನಾ ಬಿಜೆಪಿ ಪಾರ್ಟಿ ಇದ್ದೀನಿ, ನೀವು ಕಾಂಗ್ರೆಸ್ ಪಾರ್ಟಿನ, ಅದಕ್ಕೆ ಅವ ಕೆಲಸ ಮಾಡಲ್ಲ.
ಬೋಲೋ ಅಭಿಷೇಕ್ ಜೈ. ಅಣ್ಣ ಇಲ್ಲಿ ಹೋಣ ಇಲ್ಲಿ ಅರ್ಧ ಮದ. ಹಾ ಚಲೋ ಚಲೋ ಚಲೋ. ಇವತ್ತೊಂದು ಒಳ್ಳೆ ಕೆಲಸ ಮಾಡ್ಕೊಳ್ಳೋಣ.
ಮತ್ತೆ ಮತ್ತೆ ಇದು ಕಡ್ರಿ.
ನಮ್ಮ ಸಮಾಜಗ ನಮ್ಮ ಸಮಾಜಕ್ಕೆ ನಿಮ್ಮಂತ ಯುವ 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 ಪೀಳಿಗೆ ಯುವ ಇವ್ರು ಬೇಕು ನಮಗ.
ಅದಕ್ಕೆ ಇಂಥವ್ರು ಸಮಾಜನಾಗ ಇಟ್ಕೊಬೇಡ, ಹೊರ ಹಾಕ್ರಿ, ನಮ್ಮಂತವ್ರು ಬೇಕ್ರಿ.
ಈಗ ಇಲ್ಲಿ ಇಲ್ಲಿ ತಳ ಇಲ್ಲಿ ಹುಡು ಗುಡಿಸಲಿ. ಅಣ್ಣ ಅಣ್ಣ ಅಂದರೆ ಅಂತೂ ಸಕ್ಸಸ್ಫುಲ್ ಇದೊಂದು ಮಾಡೋನು.
ಹಿಂಗೆ ಟೆಂಡರ್ ತಗೊಂಡ್ಬಿಡು ಸುಮ್ ಗೌರ್ಮೆಂಟ್ ಕಡೆಯಿಂದ.
ನಮ್ಮ kaka ಸಕ್ಸಸ್ಫುಲ್ ಇದೊಂದು ಡೇರ್ ಕಂಪ್ಲೀಟ್ ಮಾಡೋನು. ಅಲ್ಲ
ಡೇರ್ ಕೊಡು ಅಂದ್ರಲ್ಲ, ಹೆಂಗ್ ಕೊಡ್ಲತ್ತಾರ ಅಂದ್ರಲ್ಲ, ಇದು ಚಲೋ ಒಂದ್ ಇಪ್ಪತ್ತು ವರ್ಷದ ದೋಸ್ತಾನ್ಕೆ ಇದೆ, ಅದು ಒಟ್ಟು ಹಿಂಗ್ ಮಿಕ್ಸ್ ಮಾಡಿ ನೋಡಿ ಇವತ್ತ ಮಿಕ್ಸ್ ಮಾಡಿ ಹಾಕ್ಲತ್ತಾನ
ಇಲ್ಲಿ ನೋಡು, ಇಲ್ಲಿ ಹೆಂಗದ ಕ್ಯಾಮ್ರಾ ಹಿಡ್ಕೊಂಡು ಒಂದು ಫೋನಿಂದ ದುಡ್ಡು ಇಟ್ಟನ, ಅದು ಹೆಂಗಾರೆ ಮಾಡಿ ದೇಬೇಕು ಇವತ್ತ ನಮ್ಮ ಕೈಯಾಗ ಅದ ಇದು. ನೋಡ್ತೀನ ತಮ್ಮ, ನೋಡ್ಕೋತೀನ ನಿನಗೆ.
ಅಣ್ಣ. ಒಂದ್ ಕ್ವಶನ್ ಇಲ್ಲ, ದೇವ್ ಬೇಕಂದ್ರೆ ಏನಣ್ಣ?
ಅಂದ್ರೆ ಅವನ ಬಲ್ಲಿ ಹೊಡಿಬೇಕು, ಒಟ್ಟು ಮನಿ ಹೊಡಿಬೇಕು, ಮನಿ ಹೊಡಿಬೇಕು.
ನೋಡ್ರಿ ಗಾಯ್ಸ್, ಇಂಥ ಇಂಥ ಮನಿ ಹೊಡೆ ಕೆಲಸ ಮಾಡ್ಲಕ್ ಹೋಗ್ಬೇಡ್ರ. ಒಬ್ರು ಕಾಲ್ ಹಿಡಿಬೇಡ್ರ, ಒಬ್ರು ಮನಿ ಹೊಡಿಬೇಡ್ರಿ ಜೀವನದಾಗ. ಇದು
ಈಗ ನೆಕ್ಸ್ಟ್ ಇನ್ನೊಂದು ಸ್ಪಾಟಿಗೆ ಬಂದಿದ್ದೆವು. ಅಲ್ಲಿ ಸೆಕ್ಯೂರಿಟಿ ಅಂಕಲ್ ನಿಂತಾರೆ ಇಬ್ರು. ಈಗ ಅಲ್ಲಿ ಹೋಗಿ ಇವ್ರು ಒಮ್ಮೆ ಹೋಗಿ ಎದ್ರ ಸಡನ್ ಆಗಿ ಒಮ್ಮೆ ಸಲ್ಯೂಟ್ ಮಾಡ್ಬೇಕು ಅವ್ರಿಗೆ. ಅವ್ರಿಗೆ ಫುಲ್ ಗಾಬರಿ ಗಾಬರಿ ಬಸ್ಬಿಡ್ಬೇಕು. ಇಲ್ಲ ಹೋಗು.
ಮಾಡಂಬಾರ.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
वीडियो बना रहा भाई, ऐसा डेर दिया था, ऐसा करके आ जाओ, इसलिए ತಪ್ಪು ತಿಳ್ಕೊಬೇಡ.
ನಮ್ಮ kaka ಏನ್ ಡೇರ್ ಮಾಡ್ತಾನ ಅನ್ಕೊಂಡಿದ್ದ, ಅಲ್ಲೂ ಫುಲ್ ಸೆಲ್ಯೂಟ್ ಗಿಲ್ಯೂಟ್ ಮಾಡಿ ಫುಲ್ ಟಾಪ್. ಅಣ್ಣ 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 ನೀವು ಇಲ್ಲಿ ಇರ್ತೀರ ಅಣ್ಣ ಯಾವಾಗ್ನು?
ಹಾ
ಏ kaka ಇಲ್ಲಣ್ಣ, ಅವನಿಗೆ ನಾನು ಲಿವರ್ನಾಗ ಹಾಕೋತೀನಿ ಈಗ. ಲಿವರ್ ಒಳಗೆ ಹಾಕೊಂಡು ನಿನಗ
ಬೇಡ ಗೈಸ್, ಲಿವರ್ನ ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಏನು ನಾ ಲಿವರ್ ಅವನ್ ಲಿವರ್ನ ಕುಂದ್ರಟ್ಟು. ನಾ ಮುಂದೊಂದ್ ದಿವಸ ಏನಾರ ಬೆಳೆದತ್ಕೋ ಬಿಗ್ ಬಾಸ್ ಮನಿಗೆ ವೀಕೆಂಡ್ ವಿತ್ ರಮೇಶ್ ಕರೀತಾರ, ವೀಕೆಂಡ್ ವಿತ್ ರಮೇಶ್ ನಾ ಕೂತಾಗ ಹಿಂದಿನ ಹಿಂಗ್ ಕರ್ತಾರ, ಅದು ಇವನಿಗೆ ಕರ್ತಾರ ನೋಡ್ರಿ ಗೈಸ್.
ನಾ ಇನ್ನ ಹಿಂದೆ
ಬಿಗ್ ಬಾಸ್ ಮನಿಗೆ ಹೋದಾಗಲ್ಲ ಯಾರಿಗಾರ ಎಲ್ಲ ಒನ್ ಡೇ ಫ್ಯಾಮಿಲಿ ಕರ್ಸಂದ್ರ ಇವನಿಗೆ ಬಾತ್ ಹೇಳ್ತೀನಿ.
ಇಲ್ಲ, ನಾ ಅವಾಗ ಹಿಂದಿನ ಹಿಂದಿಂದ ಹೋಗಿ ನಿಂದಿರ್ತೀನಿ ಹಿಂಗೆ ಹಿಂಗೆ.
ಹಂಗ
ಅವ ಏನ್ರ ಹೇಳಿರ್ತಾನ, ನಾನು ಇವ ಹಂಗೆ ಮಾಡ್ಯಾನ ಹಿಂಗೆ ಹಿಂಗೆ ಮಾಡ್ತೀನಿ ತೊಗೊಂತಾನ ನಾನು ದಿನ ನನ್ನ ದಿನ ನನ್ನ. ಬರ್ರಿ ಈಗ ಇನ್ನೊಂದು ಇವನಿಗೆ ಇನ್ನೊಂದು ಡೇರ್ ಕೊಡಮು. ಈಗ ಯಾರೇ ರ್ಯಾಂಡಮ್ ಪರ್ಸನ್ ಹೋಗಿ ಅಣ್ಣ ಒಂದು ಸೆಲ್ಫಿ ಅಣ್ಣ ಅಂತೇಳಿ ಸೆಲ್ಫಿ ಹೊಡ್ಕೋಬೇಕು. ಅಣ್ಣಾರೇ ಇರಲಿ ಏನರೇ ಇರಲಿ. ಅಂಕಲ್ ಅದ ಇತ್ತತ್ ಬಾ, ಇತ್ತತ್ ಬರತ್ತಮ್ಮ, ಇತ್ತತ್ ಬಾ. ನಾವು ಜನಕ್ಕೆ ಸಮಸ್ಯೆ ಕೊಡಬಾರ್ದು ಗೊತ್ತು.
ಜನಕ್ಕೆ ಸಮಸ್ಯೆ ಕೊಡ್ಬಾರ್ದು. ನನಗೇನ್ ಮಾಡ್ತಾನೆ?
ಪರಿಸರ ಸ್ನೇಹಿ ನಾವು, ಪರಿಸರದಾಗ ಎಲ್ಲರೂ ಬರ್ತಾರ.
ಇಲ್ಲ, ನನಗೇನ್ ಮಾಡ್ತದೆ ಜನ ಇಲ್ಲ. ನಾವು
ನೀ ಜನ ನಮ್ ದೋಸ್ತ ಇದ್ದು, ದೋಸ್ತ ಅಂದ್ರೆ ನೀ ಜನದಾಗ ಬರ್ತಿ.
ಇಟ್ ಹೇಳತ್ನಲ್ಲ, ನಾ ಒಂದೇ ಡೇರ್ ಕೊಡ್ತೀನಿ, ಮಾಡ್ತಾನೆ ಕೇಳ. ಮಾಡ್ತಿ?
ನಾ ಮಾಡಲ್ಲ. ಅಚ್ಚಾ, ನಾ ಮಾಡಲ್ಲ. ಏನ್ ಮಾಡ್ತಪ್ಪ?
ಕೈಲಾಗಲ್ಲ, ಕೈಲಿ ಆತದಾಗಲ್ಲ.
ಮಾಡಲ್ಲ ನೋಡ. ಆತದು ನಾವ್ಯಾಕೆ ತೋರ್ಸ್ಬೇಕು ನಿಮ್ಗ?
ಬಲ್ ಅವಾಗ ಯಾರು ಬಲ್ರ ಒಂದ್ ಸ್ವಲ್ಪ ಇಲ್ಲ ಅಷ್ಟೇ, ಏನ್ ದೊಡ್ಡ ಕೆಲಸ ಇಲ್ಲ ಅದೇನ.
ಓ ಸಾಬ್ರು
ನಾನು ಫೋಟೋ ಡೇರ್ ಕೊಟ್ಟಿದ್ದು ಕಂಪ್ಲೀಟ್ ಮಾಡೀನಿ. ಒಬ್ಬರ ಬಲ್ಲಿ ಸೆಲ್ಫಿ ತೊಗೋಬೇಕಂತ ತೊಗೊಂಡಿನಿ, ಅದು ಫೋಟೋ ಹಾಕ್ತೀನಿ. ಈ ವಿಡಿಯೋ ಇಲ್ಲೇ ಏ ಇಲ್ಲಿ ಸಾಕು ಸಾಕು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಆಚೆ ತಗೋಲ
ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you so much. ನಿಮ್ಮ ಏನಾದರೂ ಸೇಯಿಂಗ್ ಎಷ್ಟು ಅಭಿಷೇಕ್ ಮಾಡ್ಬೇಕಂತ ನೀವು ಕಮೆಂಟ್ ಹಾಕ್ರಿ, ಮಾಡ್ತೀನಿ ಒಂದು ಜೊತೆ. ನಂದು ಯಾವ ಥರ ಡೇರ್ ಇರುತ್ತೆ ನೋಡ್ರಿ.
ನೋಡ್ರಿ, ಪುಣ್ಯ ಕಟ್ಕೋರ್ ಜರ.